इधर डायरेक्ट ಕೈ ಹಾಕود ಕೇಂದ್ರಕ್ಕೆ ಸರಿ ಮರ್ಡರ್ ಮಾಡ್ತಾರ ನಿನ್ನ ಐ ಸೀಟ್ ಆಳಾಡಿಸಿ ಬಂದು ಬಿಡೋವನ ಆ ಕೊಡ್ಲಿ байಗೆ ಮೇರೆ ಸ್ವಪ್ನೋ ಖಾವ ರಾಜ ಇವ ಸುಮಿದ್ರ ಅಕಿ ಸುಮಿದ್ರ ಅರೆ ದಿಲ್ ಕಾ 우ರಾಜ್ ತುಮಾ ಪಕ್ಕ ಹಣ ಬಿಳ್ತ ಅದ ಇವತಿ ಮದು लगा मुझको प्यारे हो उसका मैं अब ये ना तो है तुझको पता ना मैं सा

ತಪ್ಪಲೆ ಬಿಡಿತಾರೆ ನಿಂದಂದ್ರೆ ತಾಳಿ ಕಟ್ಟಿದವ ನಾ ಇದನಾಕಿನ ಮುಂತಾಕೆ ಅಕ್ಕಿ ನಾ ಅಂದೆ ಅಲ್ಲ ಅವ ಅವು ಅವ್ರು ಹಂಗೆ ಅಂತಾರೆ ಅವ್ರು ನಂದ ಎಲ್ಲ ನಂದ ಅಂತಾರೆ ಅವ್ರು ಕೊಡವೂ ಬೇಕಲ್ಲ ಏ ಸುಮ್ಮ ಇರಲಿ ಇಲ್ಲಿ ಹಣ ಹೊತ್ಕೊಂಡು ಹೋದದ್ ಆಗಿತ್ತ ಅದ್ರದು ಮೊದ್ಲು ನೋಡು ಚಿತ್ತಿ ಒಳಗೆ ನಾಯಿ ಇದ್ದಂಗೆ ಅದ ನಾವು ಏ ಏನು ನಾಯಿಲ್ಲ ಹೇಳಿರಿ ಅಂದೆ ಹಾಂ ಹಾಂ ಸರಿ ಸರಿ

ಏಕಚಕ್ರ ಸಗಾಭೋಗಿ ದ್ವಿಚಕ್ರ ರಾಜ್ಯ ಪಂಡಿತ ಲೋಕ ಲೋಕಸಂಚಾರ್ ಅಂದ್ರೆ ನೀನ್ ಹೇಳ್ತಿ ಒಂದು ಊರಾಗ ಒಂದು ಮೂರ್ ನಾಲ್ಕು ಇಲ್ಲ ಇಲ್ಲಿ ಹಂಗೈತಿ ನಮ್ಮ ಹಣೆ ಬರ್ದಾಗ ಅದು ಹ ಎಲ್ಲರ ಕಾಲಾಗೂ ನಾಯಿ ಗರಿ ಇದ್ರೆ ನಾಯಿನ ಸತ್ ಬಿದ್ದಾವ್ ನಮ್ ಕಾಲಾಗ ಇದು ಮಾತ್ರ ಪಕ್ಕ ಬರೇ ತಿರುಗಾಡೋದಾಗಿ ಹ್ಮ ಸೋಮನ ಅಳ್ಳಾಡ್ತಿ ಆಕಾ ಹಳ್ಳಾಡ್ಬೇಡ ಗರಿ ಸರದಾಡ್ತಾವ ಹುಸಿ ಹೋಗಿಬಿಡ್ತವು ಕರೆಕ್ಟ್ ಲಕ್ಷ ಕೊಡಿಗಲಾಯ್ತು ಸಾಕಷ್ಟೇ ಅನ್ನ ಬಾಳತಿ ಟಮಾಟಿ ಸಾರ ಬನ್ನಿ ಏ ಅದು ಕೈಯ ಹಂಗೈತದ ಅದಕ್ಕ ತೊಳ್ಕೊಬೇಡ ಅಂತ ಅನ್ನೋದು ನಿನಗ ಹ ಒಟ್ಟ ತೊಳಿಬಡಗಿ ಕೈನ ಏ ನಿಮ್ಮ ಮಾವನ ಅನ್ನದ ರೇಖೆ ಗೆರಿ ಒಂದೇ ಮಾತಿನಲ್ಲಿ ಹೇಳಬೇಕಂದ್ರೆ ನಿಮ್ಮ ಮನೆಯಲ್ಲಿ ಅಕ್ಕಿರುವ ಅನ್ನಕ್ಕೆ ಬರವಿಲ್ಲ ಎಂತ ಮಾತು ಹೇಳಿದ್ರಿ ತಲೆಯಾಗ ಏನಿರುವವರೆಗೂ ತಿಂಡಿಗೆ ಕೊರತೆ ಇಲ್ಲ ಅಂದಂಗ್ ಒಟ್ಟು ಹಿಂಗೆ ಮಾತಾಡ್ತಾ ನೀವು ಏನು ಗೊತ್ತಾಗಲ್ಲ